ಏನೋ ಚಿಂಟು, ಸಖತ್ತು ಖುಷಿಯಾಗಿದ್ಬಿಟ್ಟಿದ್ಯಾ? ಏನ್ ಸಮಾಚಾರ? ನನಗೂ ಹೇಳಲ್ಲ. ಏ, ಏನ್ ಗೊತ್ತೇನ, ನಮ್ಮ ಮಾಮ ಐತಲ್ಲ, ನಮ್ಮ ಮಾಮ ಅವ್ರ ಸಣ್ಣ ಹುಡುಗರಾಗಿದ್ದಾಗ ಹೆಂಗ್ ಹೆಂಗಿತ್ತು ಅಂತ ಎಲ್ಲ ಹೇಳ್ತಿತ್ ಕಣ. ನಾನು ಒಂದ್ಸಲಿ ಹಾಡ್ ನೋಡಿದ್ದೆ ಫೇಸ್ಬುಕ್ ಆಗಿ. ಹಾಡು ಸಖತ್ತಾಗೈತ್ ಕಣ. ನನ್ಗೊಂದ್ಸಲಿ ಅನ್ನಿಸ್ತು, ನಾವೇ ಮುಂಚೆ ಹುಟ್ಬೇಕಿತ್ತು ಅಂತ. ಇವಾಗ ಹುಟ್ಟಿ ಬರೀ ಫೋನು ಫೋನು ಫೋನು. ನೆಟ್ಟಗೆ ಆಟ ಆಡಲ್ಲ. ನಾವೇನ ಬಿಡು, ಒಂದಿಟ್ಟು ಸುಮಾರಾಗನ ಆಟ ಆಡ್ತೀವಿ. ಆಗ ಅವ್ರು ಜಾಸ್ತಿ ಆಟ ಆಡೋರು ಕಣೋ. ಯಾವ್ದಲ್ಲ ಅದು ಹಾಡು? ನಾನು ಹೇಳ್ತೀನಿ ಕೇಳು, ನೀನ್ ಡ್ಯಾನ್ಸ್ ಮಾಡು, ಸರಿನಾ? ಆಯ್ತು, ಓಕೆ. ನಾನೊಂದು ಹಾಡು ಹೇಳ್ತೀನಿ, ಸರಿನಾ? ಆ ಹಾಡು ನಿಮಗೆ ಇಷ್ಟ ಆದ್ರೆ ಒಂದ್ ಲೈಕ್ ಮಾಡಿ. ಮತ್ತೀಗ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಕಮೆಂಟ್ ಮಾಡಿ ಮರಿಬೇಡಿ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ, ನೆನಪು ಮಾಡ್ಕೊಂಡ್ರೆ ಇವಾಗ, ನೆನಪು ಮಾಡ್ಕೊಂಡ್ರೆ ಇವಾಗ ಮರುಗೋದೈತಿ ಮನದಾಗ. ಹಬ್ಬ ಹರಿದಿನ ಬಂದಾಗ ಬಂದರ ಬಂದು ಬಾಳಾಗ, ಹಬ್ಬ ಹರಿದಿನ ಬಂದಾಗ ಬಂದರ ಬಂದು ಬಾಳಾಗ. ಸಂಭ್ರಮ ಇರ್ತಿತ್ತು ಮನೆಯಾಗ, ಸಂಭ್ರಮ ಇರ್ತಿತ್ತು ಮನೆಯಾಗ, ನೆಮ್ಮದಿ ಇತ್ತು ನಮಗಾಗ. Tea T T T T T T. ಗುಂಡ ಗಜಗ ಜೋಬಾಗ, ಚಿನ್ನಿ ದಾಂಡು ಕೈಯಾಗ, ಪಾಟಿ ಹಿಡ್ದ ಬಗಲಾಗ, ಪಾಟಿ ಹಿಡ್ದ ಬಗಲಾಗ, ಓಡುತ್ತಿದ್ವಿ ಸಾಲ್ಯಾಗ. ಎಷ್ಟು ಚಂದಿತ್ತ ಅವಾಗ ನಾವು ಸಣ್ಣವರಿದ್ದಾಗ. ಓಡಾಡ್ತಿದ್ವಿ ಅಡವ್ಯಾಗ, ದನ ಕಾಯ್ತಾ ಗುಡ್ದಾಗ. ಓಡಾಡ್ತಿದ್ವಿ ಅಡವ್ಯಾಗ, ದನ ಕಾಯ್ತಿದ್ವಿ ಹೊಲ್ದಾಗ. ಓಡಾಡ್ತಿದ್ವಿ ಕೆಸರಾಗ, ಓಡಾಡ್ತಿದ್ವಿ ಕೆಸರಾಗ, ಈಜಾಡ್ತಿದ್ವಿ ಕೆರೆಯಾಗ, ಈಜಾಡ್ತಿದ್ವಿ ಕೆರೆಯಾಗ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ನೆನ್ಪು ಮಾಡ್ಕೊಂಡ್ರೆ ಇವಾಗ, ನೆನ್ಪು ಮಾಡ್ಕೊಂಡ್ರೆ ಇವಾಗ ಮರ್ಗೋದೈತಿ ಮನ್ಸಾಗ. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಆಡ್ತಿದ್ವಿ ಮಣ್ಣಾಗ, ತಿರುಗ್ತಿದ್ವಿ ಬಿಸ್ಲಾಗ, ಆಡ್ತಿದ್ವಿ ಮಣ್ಣಾಗ, ತಿರುಗ್ತಿದ್ವಿ ಬಿಸ್ಲಾಗ. ಸುತ್ತಾಡುತ್ತಿದ್ವಿ ಮುಳ್ಳಾಗ, ಸುತ್ತಾಡುತ್ತಿದ್ವಿ ಕಲ್ಲಾಗ, ಜೇನ ಬಿಡಿಸ್ತಿದ್ವಿ ಮುಳ್ಳಾಗ. ಮರಕೋತಿ ಆಟ ಆಡ್ಕೊಂಡು, ಚಿನ್ನಿ ದಾಂಡು ಆಡ್ಕೊಂಡು. ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ, ಎಷ್ಟು ಚಂದಿತ್ತಾವಾಗ ನಾವು ಸಣ್ಣವರಿದ್ದಾಗ. ಚಿಂಟು, ನಿಮ್ಮ ಮಾಮ ಏನೇನ್ ಹೇಳ್ತು? ಏನೇನ್ ಆಟ ಆಡ್ತಿದ್ರಂತೆ? ಏನ್ ಗೊತ್ತೇನ ಕಿರಣ, ಆವಾಗ ನಮ್ಮೂರಾಗೆ ಒಂದೇ ಒಂದ್ ಟಿವಿ ಇತ್ತಂತೆ. ಟಿವಿ ನೋಡಕ್ಕೆ ಓಡಾರಂತೆ ಜನ ಎಲ್ಲನ. ಅರ್ಧ ಬರ್ಧ ತಿಮ್ಮದೆ ಬಿಟ್ಟು ಓಡೋದಾರಂತೆ. ನಮ್ಮ ಮಾಮ ಅಂತೂನು ಒಂದ್ಸಲಿ ಊಟ ಮಾಡಕ್ ಹೋಗಿ ನೆಲದಾಗ ಕೈ ಇಕ್ಬಿಟ್ಟಿತ್ತಂತೆ, ಫಿಲಮ್ ನೋಡಕ್ ಹೋಗ್ಬೇಕು ಅಂತಂದು. ಯಪ್ಪ ದೇವ್ರೆ, ಅಷ್ಟೊಂದ್ ಜನ ಊರಾಗೆಲ್ಲ ನಿನ್ ಕುತ್ಕೊಂಡ್ ನೋಡ್ತಿದ್ರೆ? ಅಯ್ಯೋ ಅಪ್ಪಯ್ಯ, ನಮ್ಮ ಮಾಮ ಸಣ್ಣರಿದ್ದಾಗ ದೊಡ್ಡ ದೊಡ್ಡ ಮನೆಗಳಂತೆ. ಇವಾಗೆಲ್ಲ ಕೆಡವಿ ಸಣ್ಣ ಸಣ್ಣ ಮನೆ ಕಟ್ಕೊಂಡವ್ರ ಅಷ್ಟೇ. ಅಜರ ದೊಡ್ಡದಿತ್ತಂತೆ, ಕುತ್ಕೊಂಡು ಎಲ್ಲಾರು ನೋಡಾರಂತೆ. ಆಮೇಲೆ ಪಾಪ ಕಾಪಿನೂ ಕಾಸ್ಕೊಡಾರಂತೆ ಗೊತ್ತೇ ಅವಾಗ ಟಿವಿ ನೋಡ್ಬೇಕಾದ್ರೆ.
ಆಮೇಲೆ ಏನೇನ್ ಆಟ ಆಡೋರು? ಚಿನ್ನಿದಾಂಡ ಆಟ ಆಡೋರಂತೆ, ಆಮೇಲೆ ಅಡ್ಕುಣಿ ಆಟ ಆಡೋರಂತೆ, ಆಮೇಲೆ ಚಕ್ಕಬಾರ, ಆಮೇಲೆ ಯಾತು ನಂಗೆ ಮರ್ತೇ ಹೋಗೈತಲ್ಲ, ಮುಡ್ಸ ಆಟ ಆಡೋರಂತೆ, ಚೈನ್ ಕಟ್ಟ ಆಟ ಆಡೋರಂತೆ, ಮತ್ತೆ ತೀನಕೋಲು ಅಂತಂದು ಅದ ಆಟ ಆಡೋರಂತೆ, ನದಿ ದಡ ಆಟ ಆಡೋರಂತೆ. ಆಮೇಲೆ ಕತೆಗಳು ಕೇಳ್ತಿದ್ರಂತ ಅವ್ರ ಅಜ್ಜಿಯರ ಹತ್ರ ಕೂತ್ಕೊಂಡು. ಅಯ್ಯೋ, ಏನ್ ಗೊತ್ತೇನ ಕಿರಣ, ಇವಾಗ ನಮ್ಮ ಅಜ್ಜಿ ನಿಮ್ಮ ಅಮ್ಮಯ್ಯ ದುಡ್ಡು ಕೇಳಿದ್ರೆ ಅಮ್ಮ ಅಮ್ಮ ಅಂದ್ರೆ 10 ರೂಪಾಯಿನಾದ್ರೂ ಕೊಡ್ತಾರೆ, ಬೇಡ 5 ರೂಪಾಯಿನಾದ್ರೂ ಕೊಡ್ತಾರೆ, ಅಂಗಡಿಗೆ ತಿಂದ್ರಿ ಅಂತಂದು. ಅವರಿಗೆ 1 ರೂಪಾಯಿ ಕೊಟ್ರು ಸಖತ್ತು ಖುಷಿ ಆಗೋದಂತೆ ಕಣೋ. ಹೊಟ್ಟೆ ತುಂಬಾ ಇದು ತಿಮ್ಮದು ಬರೋದಂತೆ. 1 ರೂಪಾಯಿಗೆ ಬೋಂಡ 4 ಕೊಡರಂತೆ ಗೊತ್ತೇ ಅವಾಗ ಪಕಡ ನನ್ನ. ಯಮ್ಮ ದೇವ್ರಿ, 1 ರೂಪಾಯಿಗೆ 4 ಬೋಂಡ, ಈ 1 ರೂಪಾಯಿ 1 ಬೋಂಡನೂ ಕೊಡಲ್ವಲ್ಲ. ಆಮೇಲೆ ಯಾತು ನಮ್ಮ ಮಾಮ ಇನ್ನೊಂದು ಹೇಳ್ತು, ಪೀಕು ಪೀಕು ಅಂತಂದು ಸೌಂಡ್ ಕೇಳಿಸ್ತಿದಂಗೆ ಇವರು ಬಡ ಬಡ ಓಡರಂತೆ. ಐಸ್ ಕ್ಯಾಂಡಿ ಬರವಂತೆ ಕಣೋ, ಅವು ಶಾವಿಗೆ ಐಸ್ ಕ್ಯಾಂಡಿ ಮುಂದೆ ಶಾವಿಗೆ ಹಾಕಿರೋರಂತೆ, ಸ್ವಲ್ಪ ತಿಂತಾ ಇದ್ರೆ ಸಖತ್ತಾಗಿರೋವಂತೆ ಕಣ. ನನಗೂ ತಿನ್ಬೇಕು ಅಂತ ಆಸೆ, ಆದ್ರೆ ಯಾರು ತಗೊಂಡೇ ಬರಲ್ಲ ಅಂತ ಅವು. ಅವಾಗ ಅದೇ ಎಣ್ಣೆ ಕುಡ್ದು ಬಿಸಾಕ್ತಿರಲ್ಲ ಬಾಟ್ಲುಗಳು, ಆ ಬಾಟ್ಲುಗಳನ್ನ ಬೇಲಿ ಸಂದೆಗೆ ಹುಡ್ಕಾರಂತೆ ಹೋಗಿ. ಹುಡುಗರೆಲ್ಲನ ಸಿಕ್ಕಿರ ತಗೊಂಡೆಲ್ಲ ಕುಡಾಕೆಮವಂತೆ. ಪೀಕು ಪೀಕು ಅಂತಿದಂಗೆ ಓಡ್ಬಿಟ್ಟು ಐಸ್ ಕ್ಯಾಂಡಿ ತಗೊಂಡ್ ತಿಮ್ಮರಂತ ಅವಾಗ ಗೊತ್ತೇ. ನಾವು ನೋಡು ಇವಾಗ ದುಡ್ಡು ಕೊಟ್ಟು ತಗೊಂಡ್ ತಿಂತೀವಿ. ಅವಾಗ ಫೋನ್ ಇರ್ಲಿಲ್ವೇ? ಯಾವ ಫೋನು ಇಲ್ಲ, ಎಂತದು ಇಲ್ಲ, ಲ್ಯಾಂಡ್ ಲೈನ್. ಮತ್ತೀಗ ಕಾಯಿನ್ ಬೂತು 1 ರೂಪಾಯಿ ಹಾಕಿ ಮಾತಾಡೋದಂತಪ್ಪ. ನನಗೆ ನಾನು ನೋಡೇ ಇಲ್ಲ ಇವಾಗಂತೂ ಕಾಯಿನ್ ಬೂತ್ ಅದು ಹೆಂಗಿರ್ತೈತ. ಅವಾಗ ಏನ್ ಮಾಡ್ತಾರೆ? ವಂಗೆಕಾಯಿ ಕುಟ್ಕೊಂಡು ಹುಣ್ಸೆಕಾಯಿ ಕುಟ್ಕೊಂಡು ಹೆಂಗ ಕತೆ ಹಾಕಾರತ್ತ ಅಷ್ಟೇ. ಯಪ್ಪ ದೇವ್ರ, ಅವ್ರಿಗೆ ಬೇಜಾರು ಆಗ್ತಿರ್ಲಿಲ್ಲನಪ್ಪ ಅವಾಗ. ಓ ಅಪ್ಪಯ್ಯ, ವಂಗೆಕಾಯಿ ಕುಟ್ಬೇಕಾರೆ, ತಿರ್ಗಾ ಕಡ್ಲೆಕಾಯಿ ಬಿಡಿಸ್ಬೇಕಾರೆ ಕತೆ ಹೇಳೋರಂತೆ, ಮತ್ತೀಗ ಜನಪದ ಹಾಡು ಹೇಳೋರಂತೆ ಗೊತ್ತೇ. ನಿನಗೆ ಯಾವ್ದನ ಹೇಳ್ತೆ, ನಿನಗೆ ಗೊತ್ತೈತೆ ಯಾವ್ದನ ಹಾಡು? ನಾನು ಹೇಳ್ತೀನಿ. ಒಂದಾಸೆ ರೆಕ್ಕೆ ಬಳಿದು ಗೌರಿ ಮನೆಗೆ, ಕಾಮಣ್ಣಾರೆ ತೋಟದೊಳಗೆ, ಭೀಮಣ್ಣಾರೆ ತೋಟದೊಳಗೆ, ಕಂಡಿತ್ತಮ್ಮ ಬೆಳದಿಂಗಳು, ಬಾರಪ್ಪ ಬೆಳದಿಂಗಳೇ ನಮ್ಮೂರಿಗೆ ಬಾನಂತ ಬೆಳದಿಂಗಳೇ, ಹಾಲಂತ ಬೆಳದಿಂಗಳೇ. ನಮ್ಮ ಅಜ್ಜಿ ಹೇಳಿತ್ತು, ಮರ್ತೇ ಹೋಗಿದ್ದೀನಿ. ನೋಡ ನಮ್ ಚಿಂಟನ ಎಲ್ಲ ಕಲ್ಕೊಂಡ್ಬಿಟ್ಟೈತಿ. ನಮ್ ಗುಂಡಜ್ಜಿ ಇರೋದೇನಕ್ಕೆ ಹೇಳ್ತೈತಪ್ಪ, ನಮ್ಮ ಮಾಮನೂ ಹೇಳ್ತೈತೆ, ನಮ್ ಗುಂಡಜ್ಜಿನೂ ಹೇಳ್ತೈತೆ ಗೊತ್ತೇ. ಆಮೇಲೆ ಏನ್ ಗೊತ್ತೇನೋ, ಸೈಕಲ್ ಟೈರ್ ಇರ್ತಿದ್ವಲ್ಲ, ಆ ಟೈರ್ನ ತಕ್ಕಂಡು ಹುಡುಗರು ಕೋಲ್ ತಕ್ಕಂಡು ಓಡಿಸ್ಕೊಂಡು ಓಡರಂತೆ ಗೊತ್ತೇ ಅವಾಗ ಸಣ್ಣ ಹುಡುಗರಾಗಿ.
ಆದ್ರೆ ಏನೇ ಹೇಳ, ನಮ್ಮ ಬಾಳು ಯಾರಿಗೂ ಬೇಡ ಬಿಡು. ನಮಗೆ ಹಿಂಗೆ, ಇನ್ನ ನಮ್ಮ ಮಕ್ಳ ಕಾಲಕ್ಕೆ ಇನ್ನಂಗೋ. ನಾವ್ ಆಟ ಆಡಕ್ ಹೋದ್ರೆ ಬೈತಾರೆ. ನಾವೇನೋ ಬಿಡು, ಊರ್ ಕಡೆರು ಹೆಂಗಾಗ್ತ, ಎಷ್ಟೇ ಬೈದ್ರು ಎಷ್ಟೇ ಬೈದ್ರು ಮೊಂಡು ಹೋಗ್ತೀವಿ, ಆಟ ಆಡ್ತೀವಿ. ಸಿಟಿ ಕಡೆ ಏನ್ ಮಾಡ್ತಾರೆ? ಮಣ್ಣು ಮುಟ್ಟಿರೆ ಯಾತು ಬ್ಯಾಕ್ಟೀರಿಯಾ ಇರ್ತೈತಿ, ಅದಿರ್ತೈತಿ, ಕೀಟಾಣು ಇರ್ತೈತಿ. ಸಾಬೂನು ಹಾಕಿ ತೊಳಿ ತೊಳಿ ಬಂಟಿ ನಿನ್ನ ಸಾಬೂನು ಸ್ಲೋ ಅಂತ ಯಾಕೆ ಅಡ್ವರ್ಟೈಸ್ ಎಲ್ಲ ಬರ್ತಿತ್ತಲ್ಲಪ್ಪ ಅವಾಗ. ಅಪ್ಪ ಹುಡುಗರು ಮಣ್ಣು ಕೂಡ ಮುಟ್ಟಂಗಿಲ್ಲ ಸಿಟಿ ಒಳಗೆ. ಆಟ ಆಡಕ್ಕೆ ಬಿಡಲ್ಲ. ಯಾವ ಆಟ ಅಂತಾನೆ ಗೊತ್ತಿರಲ್ಲ ಕೆಲವ್ರಿಗೆ. ಆ ಸೂರ್ಯನ ಚಂದ್ರನು ನೋಡಿರ್ತಾರೋ ಇಲ್ವೋ ಸಣ್ಣ ಮಕ್ಳು, ಅದು ಗೊತ್ತಿಲ್ಲ. ಯಾಕೆ ಹೇಳು? ಬೆಂಗಳೂರು ಕಡೆಗೆಲ್ಲನೆ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಕಣ. ಬಿಸಿಲು ನೋಡಕ್ಕೆ ಸೂರ್ಯನೇ ಕಾಮಲ್ವಲ್ಲ. ಎಲ್ಲೋ ಮರೆಯಾಗಿ ಆ ಬಿಲ್ಡಿಂಗ್ ಮರೆಯಾಗ ಹೋಗ್ತೈತತ್ತ.